ಹುಡ್ಗಿ ನಿಂತ್ಕೋ ನಿಮಿಷ ಪೂಲಿ ಮುಟ್ಟೆವು ಬೆಳಿಗ್ಗೆ ಬೆಳಿಗ್ಗೆ ಕುಡ್ಕೊಂಡು ಬಂದ್ಬಿಡ್ತಾವೆ ಹಿಂದೆ ಹೇಳೋರಿಲ್ಲ ಕೇಳೋರಿಲ್ಲ ಈ ಮಕ್ಕಳು ಹೆಣ್ಮಕ್ಳುಗಳೇ ಎಷ್ಟು ಕರದ್ಲು ಹಂಗೆ ಹೋಗ್ತಾಳಲ್ಲ ಅಮಿ ಅಮಿ ಏನು ಅದ್ನಿ ಅವಾಗಿಂದ ನೋಡ್ತಿದ್ದೀನಿ ಆ ಬಾವಿಯಿಂದ ನಾನು ಯಾವಾಗ ನೀರು ಸೇತ್ಕೊಂಡು ಈ ಸೇರ್ಕೊಂಡು ಬರ್ತಾ ಇದೀನಿ ಹಿಂದಿಂದಾನೆ ಬರ್ತಿದ್ಯಾ ಏಕೆ ಹೆಂಗಿದೆ ಮೈಗೆ ಓ ನೋಡ್ಬಿಟ್ಟ ನೀನು ಅಲ್ಲ ಮೀ ಮೀನಿ ನೋಡಿಲ್ವೇನೋ ಅಂತ ಅನ್ಕೊಂಡೆ ನನಗೆಲ್ಲ ಗೊತ್ತಾಗುತ್ತೆ ಕಣ ಯಾವನ್ ಯಾವನ್ ಹಿಂದಿಂದೆ ಬರ್ತಾನೆ ಏನೇನ್ ಮಾಡ್ತಾನೆ ಅಕ್ಕಪಕ್ಕ ಅಂತ ಚೆನ್ನಾಗಿ ನೋಡ್ಕೋತೀನಿ ಅತಿ ಆದ್ರೆ ತಿಥಿ ಮಾಡ್ತೀನಿ ಮಗನೆ ಓ ಇಲ್ಲ ಕಣಮಿ ಸುಮ್ನೆ ಅಷ್ಟೇ ಬರ್ತಿದ್ದೆ ನಿನ್ನಿಂದ ಬರ್ತಿರ್ಲಿಲ್ಲಪ್ಪ ನಾನು ಎಲ್ಗೋ ಹೋಗ್ಬೇಕಿತ್ತು ಇದೇ ದಾರಿಯಲ್ಲಿ ಹೋಗ್ತಿದ್ದಿದ್ದು ಅದಕ್ಕೆ ಬಂದಷ್ಟೇ ನನ್ನ ಮಗನೇ ನನಗೆ ಗೊತ್ತಾಗಲ್ಲ ಅನ್ಕೊಂಡಿದ್ಯೇನೋ ನಾನೇ ಬೇಕಂತ ಬೇರೆ ದಾರೀಲಿ ಬಂದೆ ನೋಡೋಣ ಈ ದಾರೀಲು ನನ್ ಹಿಂದೆ ಬರ್ತಾನ ಇವನು ಅಂತ ನನ್ನ ಮಗನೇ ಇವನು ನೀನು ನಾನು ಯಾವ ದಾರಿಲಿ ಹೋಗ್ತೀನ ಅದೇ ದಾರಿಯಲ್ಲೇ ಬರ್ತಿದ್ಯಾ ಅಷ್ಟೇ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ ನೋಡು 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 ಇದೆಲ್ಲ ಸರಿ ಇರೋದಿಲ್ಲ ಏನು ಏನ್ ಸಮಾಚಾರ ನಿಂದು ಅಯ್ಯೋ ವರ್ಸಿ ಇಲ್ಲ ಏನ್ ಇವನು ಆ ಕವಿತೆ ನಿನ್ನ ಯಾಕೆ ಮಾಡ್ತೀನಿ ಮಾಡ್ತೀನಿ ಅವನಿಗೆ ಅದೇನ್ ಮಾಡ್ತಾನೆ ನೋಡೋಣ ಏನೋ ನಡೀತಾ ಇದ್ದೀನಿ ಏ ಏನಮ್ಮಿ ನೀನು ಹಿಂಗೆಲ್ಲ ಮಾತಾಡ್ತೀಯಾ ನಾನು ಎಷ್ಟು ಒಳ್ಳೆ ಹುಡುಗ ಗೊತ್ತಾ ಗುಡ್ ಬಾಯ್ ನಾನು ಗುಡ್ ಬಾಯ್ ಏ ಗುಡ್ ಬಾಯ್ ಅಂತೆ ಗುಡ್ ಬಾಯ್ ಗುಡ್ ಬಾಯ್ ಅಂದ್ರೆ ಇಂತ ಒಳ್ಳೆ ಮಡಿಕ ನನ್ನಿಂದ ಯಾಕೆ ಹಿಂಗ್ ಬಂದ್ ಸಾಯ್ತಿದ್ಯಾ ನೀನು ಏನ್ ಆಗ್ಬೇಕು ಹೇಳಿ ನನ್ನಿಂದ ಅಯ್ಯ ಏನಿಲ್ಲ ಕಣಮ್ಮಿ ಅದು ನಿನ್ನ ಹತ್ರ ಒಂಚೂರು ವಿಚಾರ ಮಾತಾಡ್ಬೇಕಿತ್ತು ಏನ್ ವಿಚಾರ ನಿನ್ಗಿನ್ನ ಮದುವೆ ಆಗಿಲ್ಲ ಅಲ್ವೇ ನಮ್ಮಿ ಅದನ್ನ ಕಟ್ಕೊಂಡು ನಿನಗೇನು ಏ ಹಂಗಲ್ಲ ಕಣಮಿ ಸುಮ್ನೆ ಕೇಳ್ತಾ ಅಷ್ಟೇ ಇನ್ನ ಮದುವೆ ಆಗಿಲ್ಲ ಅಲ್ವಾ ಯಾರಾದ್ರೂ ಪ್ರೀತಿಗೀತಿ ಮಾಡ್ತಿದ್ಯಾ ಹೆಂಗೇ ಹಳೇ ಬೇವಸಿಂಗ್ ಯಾರು ನಿನಗಿತ್ತ ಒಂದ್ ವರ್ಷ ಅವಳಿಂದ ಹೋಗಿ ಬಿದ್ದಿದ್ಯಾ ಮಗನೇ ಮಾಡ್ತಾಳು ಮಾಡ್ತಾಳೆ ಸರಿಯಾಗಳು ಯಾಕೋ ಮೈಗೆ ನಾನು ಮಾತಾಡ್ತಿದ್ಯಾನು ಪ್ರೀತಿ ಮಾಡ್ತೀನಿ ಬಿಡ್ತೀನಿ ಅದನ್ನ ಕಟ್ಕೊಂಡ್ ನಿನಗೇನಾಗ್ಬೇಕು ಏ ಹಂಗಲ್ಲ ಕಡಮಿ ನಾನು ನಾನು ಯಾರು ಪ್ರೀತಿಗೀತಿ ನಾನು ಯಾರನ್ನೂ ಮಾಡ್ತಿಲ್ಲಪ್ಪ ನೀನ್ ಯಾವಾಗ ಮಾಡ್ತಿಲ್ಲ ಅಂದ್ರೆ ಅದಕ್ಕೆ ಕಟ್ಕೊಂಡು ನನಗೇನೋ ಬೇಕು ನನಗೇನಕ್ಕೂ ಹೇಳ್ತಿದ್ಯಾ ಅದನ್ನೆಲ್ಲ ಅದೇ ಅದೇನಿಲ್ಲ ಕಡಿಮೆ ಅದ್ ಅದ್ಯಾಕ ಹಂಗ್ರಿ ಆಗ್ತಿಯಾ ನನ್ ಮಾತು ಒಂಚೂರು ಅರ್ಥ ಮಾಡ್ಕೋ ಏನಪ್ಪ ನೀನು ಅರ್ಥನೇ ಮಾಡ್ಕೊಳ್ಳಲ್ಲ ಅಂತೀಯ ನನಗೇನ್ ಕಮ್ಮಿ ಆಗೈತಿ ಹೇಳೋ ಪ್ರೀತಿ ಮಾಡಕ್ ಒಂದ್ ಹುಡುಗಿನೂ ಇಲ್ಲ ಅಯ್ಯೋ ನನ್ನ ಮಗನೇ ನೀನಕ್ ಪ್ರೀತಿ ಮಾಡಕ್ ಹುಡುಗಿ ಅಂತ ಅದಕ್ಕೆ ನಾನೇನೋ ಮಾಡ್ಲಿ ಇವಾಗ ಬಾಯಿ ಮುಚ್ಕೊಂಡು ಹೋಗ್ತಾ ಇರೋ ನಿನ್ ಜೊತೆ ಮಾತಾಡೋದಕ್ಕೆ ನನ್ಗೆ ಇಷ್ಟ ಇಲ್ಲ ನೋಡ್ ಹೆಂಗಿದ್ಯಾ ನೀನ್ ಇರೋ ಹುಟ್ಟು ನೋಡಿಲ್ಲ ಊರವರ ಯಾರಾದ್ರೂ ನೋಡಿದ್ರೆ ನೀನ್ ನನ್ ಜೊತೆ ಮಾತಾಡ್ತಿರೋದನ್ನ ಅಷ್ಟೇತ ಏ ಹಂಗಲ್ಲ ಕಣಮಿ ಆಯ್ತು ಮ್ಯಾಟ್ರಿಗೆ ಬತ್ತೀನಿ ನೋಡು ನಮ್ಮ ನಮ್ಮನೇಲಿ ನಮ್ಮವ್ವ ನನಗೆ ಮದ್ದು ಮಾಡ್ಬೇಕು ಅಂತ ಓಡಾಡ್ ತೊಳ್ಕೊಳಮ್ಮಿ ಅದಕ್ಕೆ ನಾನು ಹುಡುಗಿ ಹೆಂಗಿರ್ಬೇಕು ಅಂತ ಹೇಳಿದ್ದೆ ಮುಚ್ಚಿದ್ರು ಸರಿ ಕಣ್ ಬಿಟ್ಟರು ಸರಿ ನೀನೇ ಬರ್ತೀಲ್ಲಮ್ಮಿ ಜೊನ್ನ ಐನನ್ ಮಗನೆ ನೀನು ಏನೋ ಮಟ್ಟಕ್ಕೆ ನೀನು ಹಸಿದ್ದಾರೆ ಬಾಯ್ ಇದೆ ಅಂತ ಬೈಕ್ ಬಂದಂಗೆ ಮಾತಾಡ್ತೀಯ ಅಂದ್ರೆ ಏನು ನಿನ್ ಮಾತಿನ ಅರ್ಥ ಏ ಸುಮ್ಮನೆ ಸುಮ್ಮನೆ ಏನೋ ಅನ್ನಕೋಬೇಡ ಅದ್ ಯಾಕೆ ಹಂಗಾಡ್ತಿದ್ಯಾ ಬಿಡ ಬರ್ತನಾಟಿ ಎಲ್ಲ ಮಾಡ್ತಿಯಲ್ಲ ನೀನು ನಾನು ಹೇಳೋದು ನೀನು ನಂಗೆ ಇಷ್ಟ ಅದೇ ಕಡಮೆ ನಾನು ಏನಪ್ಪ ನಾನು ಹೇಳ್ಬಿಡ್ತೀನಪ್ಪ ಮನ್ಸಲ್ಲಿ ಇರೋದನ್ನ ಏನ್ ಹೇಳು ಬುಗ್ಳು ಅದೇ ಕಡಮೆ ಕಣ್ಣು ಮುಚ್ಚರು ನೀನೇ ಬತ್ತಿಯ ಕಣ್ಣು ಬಿಟ್ಟರು ನೀನೇ ಬತ್ತಿಯ ಅಂತ ಅಂದ್ರೆ ನನ್ನ ಮನಸಲ್ಲಿ ನೀ ಇತ್ಯ ಕಡಮೆ ಅದಕ್ಕೇನೆ ನೀನೇ ನನ್ನ ಹೆಂಗ್ರಾದ್ರೆ ಹೆಂಗೆ ನಮ್ಮ ಹೂವಿನ ಸೊಸೆ ಆದ್ರೆ ಹೆಂಗೆ ಅಂತ ಷ್ಟು ನಿಮ್ಮಕ್ಕಿಷ್ಟು ನಿನ್ನ ಮುಖ ನೋಡ್ಕೊಂಡಿದ್ದೀನೋ ನೀನು ಕನ್ನಡಿಲಿ ಯಾವತ್ತಾದರೂ ನೀನು ಯಾವ್ದಾದ್ರು ಮದುವೆ ಮಾಡ್ಕೊತಲ್ಲ ಅವ್ನ ಕೆಲಸ ಇಲ್ಲ ಒಂದು ಕಾರ್ಯ ಇಲ್ಲ ನಷ್ಟಗೆ ಒಂದು ವಾರ ಆದರೂ ಸ್ನಾನ ಮಾಡಲ್ಲ ತಿಂಗಳ್ ಗಟ್ಟಲೆ ಹಾಗೆ ಬಿದ್ದಿರ್ತೀಯ ಮೋರಿ ಒಳಗಡೆ ಕುಡಿದು ಕುಡ್ದು ಎಲ್ಲಿ ಬಿದ್ದಿರ್ತೀಯ ಅಂತ ನಿಮ್ಮ ಮನೇಲೇ ಗೊತ್ತಿರೋದಿಲ್ಲ ಹಾಂ ಆ ನಿಮ್ಮ ಅಮ್ಮಂಗೆ ನಾನು ಬೇಕಂತ ಹಾಂ ಅದು ಹೆಂಗ್ರೂ ಬರ್ತದೆ ನಿಮಗೆ ಮನಸ್ಸು ನನ್ನ ನನ್ನ ತನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ಆ ಈ ಬ್ಯೂಟಿನ ಮೇಂಟೈನ್ ಮಾಡೋದಕ್ಕೆ ಎಷ್ಟು ದಿನದಿಂದ ಎಷ್ಟು ವರ್ಷದಿಂದ ಕಷ್ಟಪಟ್ಟಿದ್ದೀನಿ ಗೊತ್ತಿ ಎಷ್ಟು ಖರ್ಚು ಮಾಡಿದ್ದೀನಿ ಅಂತ ನೀನು ಲೆಕ್ಕ ಇದೆಯೋ ನಿನಗ್ ಬಿಡು ನನಗೆ ಲೆಕ್ಕ ಇಲ್ಲ ನಾನು ಎಷ್ಟು ಖರ್ಚು ಮಾಡಿದೀನಿ ನನ್ ಬ್ಯೂಟಿಗೋಸ್ಕರ ಅಂತ ನನ್ನ ಹಾಕೋ ಒಂದು ಹೇರ್ ಶಾಂಪೂ ಇಂದ ಹಿಡಿದು ಹೇರ್ ಪ್ಯಾಕು ಹೇರ್ ಕಲರ್ ಹೇರ್ ಸ್ಟ್ರೈನರು ಇದ್ರ ಬೆಲೆ ಎಲ್ಲ ಎಷ್ಟು ಅಂತ ಗೊತ್ತೇನೋ ಹಳ್ಳಿಲಿದೀನಿ ಅಂತ ತಕ್ಷಣ ನನ್ನ ಅಷ್ಟು ಕೇವಲವಾಗಿ ನೋಡ್ತೀರಾ ನಿಮ್ಮನೆಯವರು ಏನ್ ನಿಮ್ಮ ಮನೆಗೆ ಬಂದ್ಬಿಟ್ಟು ನಿನ್ ಚಾಕ್ರೀನೋ ನಿಮ್ಮ ಮನೆಯವ್ರ ಚಾಕ್ರೀನು ಮಾಡ್ಕೊಂಡಿರ್ಬೇಕು ಅಂತನಾ ದೊಡ್ಡ ಕುಡ್ಕ ನೀನು ಊರ್ ಕುಡ್ಕ ನಿನ್ನಂತ ಕುಡ್ಕ ನಾನು ಇವರಲ್ಲೇ ನೋಡಿಲ್ಲ ನಿನ್ನೇನಾದ್ರು ನಾನು ಮದುವೆ ಆಗ್ಬಿಟ್ಟೆ ನಾನಲ್ಲ ಬೇರೆ ಯಾರಾದ್ರೂ ಮದುವೆ ಆದ್ರೂ ನೆಟ್ಟಿಗೆ ಒಂದ್ ವಾರ ಇರಲ್ಲ ಕಣೋ ನಿನ್ ಜೊತೆ ನನ್ನ ಮಗನೇ ನಿನಗೆ ನಾನ ಬೇಕಾ ಅಲ್ಲ ಸರಿ ವಯಸ್ಸು ನಿನ್ ವಯಸ್ಸೆಷ್ಟು ವಯಸ್ಸು ಎಷ್ಟೋ ಇವಾಗ ಎಷ್ಟು ಇಪ್ಪತ್ತಾರು ಕಣಮಿ ಇಪ್ಪತ್ತಾರು ನನ್ನ ಮಗನೇ ನನಗೆ ಇಪ್ಪತ್ತೇಳು ಕಣ ಇಪ್ಪತ್ತೇಳು ಇಪ್ಪತ್ತಾರು ಅಷ್ಟೊಂದು ಚಿಕ್ಕವನು ನೀನೀನಾ ಒಂದ್ ವರ್ಷ ದೊಡ್ಡೋಳ ನಾನು ನನ್ನನ್ ಮದುವೆ ಆಗೋಳ್ತಿದ್ಯಾ ನನ್ನ ಮಗನೇ ನನ್ನ ಮಗನ ಇನ್ನೊಂದ್ಸತಿ ಮೂತಿ ತೋರ್ಸು ನನಗೆ ತಲೆ ನಾನ್ ನಿನ್ ತಲೆ ಇದೆಯಲ್ಲ ನಿನ್ ತಲೆ ಈ ಕೂದಲೆ ಕೆದಕೊಂಡಿರೋ ತಲೆ ವರ್ಷಾನ್ಗಡ್ಲೆ ಸ್ನಾನ ಮಾಡ್ದಿರೋ ತಲೆ ಇದನ್ನು ಕತ್ತರಿಸ್ಬಿಟ್ಟು ಚಂಡಾಟ ಚಂಡಾಟ ಆಡ್ಬಿಡ್ತೀನಿ ನನ್ನ ಮಗನೇ ನಿನ್ನ ಯೋಗ್ಯತೆ ಎಲ್ಲಿದೆಯೋ ಅಲ್ಲೇ ಇರಬೇಕು ನೀನು ಯೋಗ್ಯತೆ ಮೀರಿ ಮಾತಾಡ್ದೆ ಇನ್ನೊಂದು ಸರಿ ಏನಿಲ್ಲ ಮನೆಗೆ ಬತ್ತಿನ ಕಣೋ ಮಾಡ್ತೀನಿ ಅದಕ್ಕೆ ಸರೋಜಿ ಸರೋಜಿಗೆ ಬಂದು ಹೇಳ್ತೀನಿ ಅವಳೇ ಮಾತಾಳೆ ನೀನು ಸರಿಯಾಗಿ ನನ್ನ ಮಗನೇ ನಿನಗೆ ಮದುವೆ ಬೇರೆ ಕೇಳು ನಿಮ್ಮಮ್ಮ ನಿನಗೆ ಮದುವೆ ಬೇರೆ ಮಾಡ್ಬೇಕಂತ ಇದ್ದಾರಾ ಒಂದು ಹುಡುಗಿ ಜೀವನ ಹಾಳು ಮಾಡೋದಕ್ಕೆ ನನ್ನ ಮಗನೇ ಮೊದಲು ಕುಡಿಯೋದನ್ನು ಬಿಡು ಕಣ್ಮರು ನಾನೇ ಬತ್ತಿನಂತೆ ಕಣ್ಬಿಟ್ಟರು ನಾನೇ ಬತ್ತಿನಂತೆ ನೋಡು ಕ್ಲಿ ಸರಿಯಾಗಿ ಕಣ್ಣು ಬಿಟ್ಟು ನೋಡು ಯಾವ ರೂಪದಲ್ಲಿ ಬರ್ತೀನಿ ಅಂತ ಕಾಳಿ ಕಾಳಿ ರೂಪದಲ್ಲಿ ಬರ್ತೀನಿ ನೋಡು ಕರೆಕ್ಟ್ ಆಗಿತ್ತು ಹ್ಞೂ ನನ್ನ ಪಿರೋತಿ ಮಾಡ್ತೀನಿ ಮದುವೆ ಮಾಡ್ಕೋತೀನಿ ಅಂತ ಹೇಳೋದಕ್ಕೆ ಇಷ್ಟಕ್ಕೆ ಸುಮ್ಮನೆ ಬಿಡ್ತೀನಿ ನೀನ ಅಂತ ಅನ್ಕೋಬೇಡ ನನ್ನ ಮಗನೇ ನಿನ್ನ ಮೇಲೆ ಐತೆ ಒಂದು ಕಣ್ಣು ಕಣೋ ಹಾಂ ನನಗೇನು ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ ಎಷ್ಟು ಜನ ಹುಡ್ಗಿಗೆ ಹೋಗಿ ಕೇಳ್ತೀಯ ನೀನು ಅಂತ ಹಾಂ ಎಷ್ಟೋ ಹುಡುಗಿರು ಹೇಳವ್ರೆ ಹಿಂಗೆಲ್ಲ ಹೋಗ್ತೀನಿ ನೀನು ಮೈ ಮೇಲೆ ಬಿದ್ದು ಹ್ಞೂ ಒಂದು ಹುಡುಗ ಸಿಕ್ಬಿಡ್ಬೇಕು ಇವಾಗ ಮದುವೆ ಮಾಡ್ಕೊಳಕ್ಕೆ ಇವ್ನಿಗೆ ಅಲ್ಲ ನನ್ನ ಕಡೆ ಇರಲ್ಲ ಕಣ ನೀ ನನ್ಗೆ ಹಿಂದೆ ಅಂತ ನಾನ್ ಹಿಂಗಿಂತ ಒಂದು ವರ್ಷ ಅಂತ ಮಗನೇ ಅಮಿ ನೋಡ ಹಿಂಗೆಲ್ಲ ಬೈಬೇಡ ಏನೋ ಮನ್ಸಾರ ಇಷ್ಟಪಟ್ಟೆ ಅಂತ ಬಂದ್ನಪ್ಪ ಏನು ಒಂದು ವರ್ಷ ದೊಡ್ಡೊಳಾಗ್ಬಿಟ್ರೇನಾಯ್ತು ಅದ್ಯಾಕ ನೀವೆಲ್ಲ ಹುಡ್ಗುರ ದೊಡ್ಡರಾಗಿರ್ಬೇಕು ಅಂತ ಅನ್ಕೋತಿರೋ ಹುಡ್ಗಿರ್ ದೊಡ್ಡರ್ ಏನಾಯ್ತು ಮನ್ಸಿಗೆ ಇಷ್ಟ ಆಯ್ತು ಅಂತ ಕೇಳದ್ನಪ್ಪ ಇವಾಗ ಯಾರ್ಯಾರೋ ದೊಡ್ಡ ಮನುಷ್ಯರಲ್ಲ ಹುಡ್ಗಿರ್ನೆ ದೊಡ್ಡ ದೊಡ್ಡ ವಯಸ್ಸರ್ನೇ ಮದುವೆ ಮಾಡ್ಕೊಂಡು ಚೆನ್ನಾಗಿಲ್ವಾ ಸುಖವಾಗಿಲ್ವಾ ಅವ್ರಿಗೇನ್ ಮಕ್ಕಳಾಗಿಲ್ವಾ ಸಂಸಾರ ಮಾಡ್ತಿಲ್ವಾ ನಾವು ಹಂಗೆ ಇರ್ತೀವಪ್ಪ ಇವಾಗ ಏನೋ ಕೆಲಸ ಕೆಲಸ ಕಾರ್ಯ ಇಲ್ಲ ನನಗೆ ಮದುವೆ ಆದ್ಮೇಲೆ ಸರಿ ಹೋಗ್ತೀರಿ ಸರಿ ಮಾಡ್ ನಿನ್ನ ಮಾಡ್ತಾರ ಮಾಡ್ತಾರ ನಿನ್ನ ಕೊಳಕ್ ಮೋರಿ ನೀನು ನಿನ್ನ ಸರಿ ಮಾಡ್ಬೇಕಂದ್ರೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಕಣೋ ಸಾಧ್ಯ ಇಲ್ಲ ನನಗೆ ಅದು ಬೇಕಾಗೂ ಇಲ್ಲ ನನ್ಗೆ ನನ್ ಕನ್ಸಿನ್ ಹೀರೋನೇ ಬೇರೆ ನಿನ್ನಂತ ಜೊತೆ ನನ್ಗೆ ಇರೋದಕ್ಕೆ ಮಾತಾಡೋದಕ್ಕೂ ನನ್ಗೆ ಇಷ್ಟ ಇಲ್ಲ ಅಸಹ್ಯ ಆಗುತ್ತೆ ನನಗೆ ಕುಡಿಯೋರ್ ಕಂಡ್ರೆ ನನಗೆ ಮೊದ್ಲೇ ಆಗೋದಿಲ್ಲ ಒಳ್ಳೆ ಹುಡುಗ ಸಿಗ್ತಾನ ಅಂತ ಇಷ್ಟ ವರ್ಷದಿಂದ ಕಾಯ್ತಾ ಇದ್ದೀನಿ ಇಪ್ಪತ್ತೇಳು ವರ್ಷ ಆದ್ರೆ ನಾನು ಮದುವೆ ಮಾಡ್ಕೊಂಡಿಲ್ಲ ಯಾಕೆ ಹೇಳೋ ಒಳ್ಳೆ ಹುಡುಗ ನನ್ನ ಮನಸಿಗೆ ಇಷ್ಟ ಇಷ್ಟ ಆಗಿರೋ ಹುಡುಗ ಈ ಕುಡಿಯೋ ಚಟ ಸಿಗರೇಟ್ ಸೇದೋ ಚಟ ಆಮೇಲೆ ಜೂಜಾಡೋ ಚಟ ಇದ್ಯಾವುದು ಇಲ್ದಿರೋ ಹುಡುಗನ ಹುಡುಕ್ತಾ ಇದ್ದೀನಿ ನಾನು ನೀನು ಅದರ ಆಪೋಸಿಟ್ ನೀನು ನಂಬರ್ ಒನ್ ದೊಡ್ಡ ಕುಡುಕ ನೀನು ನಿನ್ನ ನಾನ ಕಣ ಬೇರೆ ಯಾವ ಹುಡುಗಿನೇ ಮದುವೆ ಮಾಡ್ಕೊಳ್ಳಲ್ಲ ಹಾ ಅವಳು ಭಿಕ್ಷಕಿ ಕೂಡ ನೀನನ್ನ ಮದುವೆ ಮಾಡ್ಕೊಳ್ಳಲ್ಲ ಕಣ ಮೂಸ್ ನೋಡಲ್ಲ ಕಣ ಹೋಗ ಹೋಗ್ತೇ ಇಲ್ಲ ಬಿಂದೆ ತಗೊಂಡು ಎರಡು ಬಾರ್ಸ್ಲಾ ಇರು ಮಾಡ್ತೀನಿ ನನ್ನ ಮಗಂಗೆ ಹಿಂಗೆ ಬಿಟ್ರೆ ಆಗೋದಿಲ್ಲ ಹೇ ಕವಿತಾ ಬಾರಿಸ್ಲ ಅಂತ ಕೇಳ್ ತೆಗೆದು ಬಾರಿಸ್ ಹೇಳ್ತೀನಿ ಅದ್ಕೆ ಏನ್ ಸಾಕು ಮುಚ್ಚೋ ಬಾಯಿನ ಹ ನೀನ್ ಏನೇನ್ ಮಾಡ್ದೆ ಅವಲ್ಲಿಂದ ಏನೇನ್ ಮಾತಾಡ್ತಿದ್ಯಾ ಕವಿತಿನ ಹತ್ರ ಅಂತ ನನಗ್ ಗೊತ್ತಿಲ್ವಾ ಅಲ್ಲ ಕಣ ವಯಸ್ಸು ನಿಂಗಿಂತ ಒಂದ್ ವರ್ಷ ದೊಡ್ಡವಳು ನಿಮ್ ಅಕ್ಕನ್ ಸಮಾನ ಹೋಗಿ ಹೋಗಿ ಮದುವೆ ಮಾಡ್ಕೊಳೋ ವಿಷಯ ಮಾತಾಡ್ತಿದ್ದೆಲ್ಲ ಅವಳತ್ರ ನಾಚಿಕೆ ಆಗಲ್ವಾ ನಿನಗೆ ಅವಳಾಗಿದ್ದಕ್ಕೆ ಸುಮ್ ನಿಂತ್ಕೊಂಡವಳು ಇನ್ನು ಹ ಬೇರೆ ಯಾರು ನನ್ನಂತವ್ ಆಗಿದ್ರೆ ಕಪಾಳ ಮೋಕ್ಷನೇ ನಿನಗೆ ನನ್ನ ಮಗನೇ ಮಾನ ಮರದ ತೆಗೆ ಅಂತಾನೆ ಹುಟ್ಟಿದೇನೋ ಹಾ ನಿನ್ನಂತವನ್ಗೆ ಆ ನಮ್ಮ ಅತ್ತೆ ಮದುವೆ ಬೇರೆ ಮಾಡಬೇಕು ಆ ಕೇಳ ಬೇರೆ ನಿನ್ ಮೂತಿಗೆ ಇರು ನಿಮ್ ಅಣ್ಣಂಗ್ ಹೇಳ್ತೀನಿ ಇರು ಮದುವೆ ಅಲ್ಲ ಕೊನೆವರೆಗೂ ಹಿಂಗೆ ಸನ್ಯಾಸಿ ಆಗಿರ್ ನೀನು ಅದಕ್ಕೆ ಬಿಡಿ ಹೋಗ್ಲಿ ಹೇಳ್ಬಿಡಿ ಏನೋ ಏನೋ ಸುಮ್ನೆ ಅನ್ನಪ್ಪ ಅಷ್ಟಕ್ಕೆ ನೀವು ನನ್ನ ಮದುವೆ ಆಗೋದೇ ಇಷ್ಟ ಅಲ್ಲ ನಿಮ್ಗೆ ನನ್ನ ಮಗನೇ ಇನ್ನ ಮದುವೆ ಬೇರೆ ಕೇಡು ಹೋಗ ಹೋಗ ಇಲ್ಲಿಂದ ಫಸ್ಟ್ ಸರೋಜಿ ಇನ್ನೊಂದ್ ಸ್ವಲ್ಪ ನಿನ್ ಬರ ತಡ ಆಗಿದ್ರು ಅವನು ಖಂಡಿತವಾಗ್ಲು ಕಪಾಳ ಮಾಡ್ತಿದ್ದೆ ಅಲ್ಲ ಕಣೆ ಮಾನ ಮಾಡಿದ್ದೆ ಬೇಡ ನಿನ್ನ ಮೈದನಿಗೆ ಹಾಂ ಇವತ್ತು ಬೆಳಗ್ಗೆ ನಾನು ಹಿಂದನೇ ತಿರುಗ್ತಾ ಇದ್ದಾನೆ ಹೋಗ್ತಾನೆ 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 ಅಂತಂದರೆ ಹೋಗ್ತಾನೆ ಇಲ್ಲ ತಿಂಗ್ಳೆ ಥರ ಹಿಂದೆನೇ ಬರ್ತಿದ್ದ ಸರಿಯಾಗಿ ಬೈದಿದ್ದೀನಿ ನಾನು ಇವತ್ತು ಮರ್ಯಾದೆ ತೆಗ್ದಿದ್ದೀನಿ ಅದಕ್ಕೆ ಬಿಡಿ ಕವಿತಾ ಅವ್ನಿಗೆ ಮರ್ಯಾದೆನೇ ಇಲ್ಲ ನೀನು ಎಷ್ಟೇ ಹೋಗುದ್ರೂ ಅವ್ನಿಗೆ ಮರ್ಯಾದೆ ಇಲ್ಲ ಹಾಳಾದವನು ಅದು ಯಾಕನ್ನ ಇದ್ದಾನೋ ನೆಮ್ಮದಿ ಗೆರೋಕ್ಕೂ ಬಿಡೋದಿಲ್ಲ ಹೋಗ್ಲಿ ಬಿಡೆ ಹಾಳಾದವನು ಹ್ಞೂ ನೀನೆಲ್ಲಿ ಮನೆ ಕಡೆ ಹೊರಟ್ಯಾ ಹ್ಞೂ ಹುಕ್ಕಾಣೆ ನೀರು ಖಾಲಿಯಾಗಿತ್ತು ಮನೆ ಕಡೆ ಹೊರಡ್ತಾ ಇದ್ದೆ ಹಾಳಾದವ ನೀನಿಂದ ನಮ್ಗೆ ನೆಮ್ಮದಿ ಇಲ್ಲಮ್ಮ